ಅಲ್ಲೊಬ್ರು ಕೊಟ್ಟರು ಜಾಬ್ ಕೊಡಿಸ್ತಾರೆ ಅಂತ ಮೇಡಮ್ ಅದು ಓಪನ್ ಮಾಡೋರು ಬೈಬಲ್ ಅಂತ ಬರ್ತಿದೆ ಆ ಇಂಪುಗೆ ಇಟ್캔 ಓಪನ್ ಅವರ್ ಕ್ಯಾಂಪಸ್ ಅಲ್ಲಾ ಓಪನ್ ಮಾಡ್ತೋ ಆ ಬೈಬಲ್ ಅಂಚುತಾ ಇದಿರಾ ಅಂಬು ಬರ್ತಾಯಿತಾ ಯಾಕ ಕಾಣ ಅಂತ ಯಾಕ ಕಾಣ್죠ಬ್ ನಾ ಇದರಲ್ಲಿ moral values ಇಂತೆ ಹ್ಮ್ ಇಷ್ಟು ಕಂಪುದ ಮಲ್ಲೆ ಕನ್ನಡ ಚೂಸ್ ಕ್ಯಾ ಕೋರಿ Yeah. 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 Okay, no yeah. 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 Yeah.

ಅದನ್ನ ಏನಕ್ಕೆ ಮಾಡಕ್ಕೆ ಬೀದಿಲ್ ಕೊಡಕ್ಕೆ ಹೋಗ್ತಾ ಇದ್ದೀನ್ ಯು ಡೋಂಟ್ ನೋ ವಾಟ್ ಇಸ್ ಯುವರ್ ಟಂಗ್ ಬೈಬಲ್ ಓಕೆ ಬೀದಿಲ್ ಎಲ್ಲ ಏನ್ ಮಾಡಿ ಕೊಟ್ಕೊಂಡು ಹೋಗ್ತಾ ಇದೀರಾ ನೀವು ನೀವು ಬರುತ್ತಮ್ಮ ಕನ್ನಡ ಕನ್ನಡ ಬರುತ್ತಾನೆ ಅವ್ರಿಗೆ ಏನ್ ಮಾಡೋ ಕೊಟ್ಕೊಂಡೋಗ್ತಾ ಇದೀರಿ ಒಳ್ಳೆ ವಿಷಯ ಅಲ್ಲ ನೀವು ಚರ್ಚಲ್ಲಿ ಇಟ್ಕೊಳ್ಳಿ ತೆಗೆದಿಲ್ ಬುಕ್ ಒನ್ ಬುಕ್ ಪಾಂಪ್ಲೇಟ್ ಕೊಡಿ ತೊಂದ್ರೆ ಇಲ್ಲ ಕೊಡಿಂಗ್ ಟು ಪೀಪಲ್ ವೈ ನನ್ಗೆ ಇಂಟ್ರೆಸ್ಟ್ ಇದೆ ಕೊಡಿ ಆಯ್ತು ತೊಂದರೆ ಇಲ್ಲ ಕೊಡಿ ಕೊಡಮ್ಮ ಓಕೆ ನಾವು ಕ್ಯಾಶುಲ್ ಆಗಿ ಮಾತಾಡ್ಕೊಂಡು ಹೋಗೋಣ ಒಂದು ಬುಕ್ ಕೊಡಿ ಅಷ್ಟೇ ಆಕ್ಚುಲಿ ನೋಡ್ತೀನಿ ಕೊಡಿ

ಅವರ ಅಮ್ಮ ಕೇಳಕ್ ಬಂದಿರ ಬೀದಿಲ್ ಬರ್ತಾವ ನಾ ಇಂಟ್ರೆಸ್ಟೆಡ್ ನಾನು ಕನ್ವರ್ಟ್ ಆಗ್ತೀನಿ ಗೊತ್ತಲ್ಲಮ್ಮ ಕನ್ನಡ ಗೊತ್ತಲ್ಲಮ್ಮ ಅವಮ್ಮ ಬೀದಿಲ್ ಹೋಗ್ತಾರ ಕೇಳಕ್ ಬಂದಿರ ಕನ್ವರ್ಟ್ ಆಗ್ತೀನಿ ನಾವು ಕಾರ್ಡ್ ಕೊಡಿ ಅಂತ ಅಂದ್ಬಿಟ್ಟು ಹುಟ್ಟಿಸ್ಕೊಡಿ ಒಂದ್ ಹತ್ತ ಹುಟ್ಟಿಸ್ಕೊಂಡು ಮುಸ್ಲಿಂ ತರ ನೀವು ಧರ್ಮ ಬೆಳೆಸ್ಕೊಂಡು ಹೋಗಿ

ನೋಡಿ ಮೇಡಮ್ ಅರ್ಚನಾ ಮೇಡಮ್ ಅಂತ ಅಂದ್ಬಿಟ್ಟಿದ್ರು ಇವರು ಇಲ್ಲಿ ಅವರು ಬ್ಯಾಗೂರ್ಲಿರೋರು ಓ ಬೈಲ್ ಗಿ ವಿತ್ಔಟ್ ಮೈ ಪರ್ಮಿಷನ್ ಯು ಗಿವ್ ಟು ದಿಸ್ ಹೌ ಕೆನ್ ಇಲ್ ಗಿ ಟು ದಿಸ್ ನವರ್ ಹಿಂದೂ ಓಕೆ ಪೊಲೀಸ್ ಕಾಲ್ ಮಾಡೋ ತೊಂದರೆ ಇಲ್ಲ ಪೊಲೀಸ್ ಕಾಲ್ ಮಾಡೋ ತೊಂದರೆ ಇಲ್ಲ ಇವರು ಕಾಲ್ ಮಾಡ್ತಾರೆ ಪೊಲೀಸ್ ಕಾಲ್ ಮಾಡೋ ತೊಂದರೆ ಇಲ್ಲ ಬಾ ಸ್ಟೇಷನ್ಗೆ ಹೋಗಿ